ಸಾರ್ವಜನಿಕ ಆರೋಗ್ಯ ವೃದ್ಧಿಸಲು ಸ್ವಚ್ಛ ಭಾರತ್ ಮಿಷನ್ 2.0.
ಉದ್ದೇಶಿಸಿ ಶ್ರೀ ಕುಮಾರಸ್ವಾಮಿ ಕೊರದಾರ್ ಸರ್ ಅವರು ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಮಾತಾಡಬೇಕಂತ ಕೇಳ್ಕೊತೇನೆ.
ಗದಗ ಜಿಲ್ಲೆಯ Gajendragada ತಾಲೂಕಿನ ನರೇಗಲ್ ಪಟ್ಟಣದಲ್ಲಿ ಇಂದು ದಿನಾಂಕ 10-10-2025ರಂದು ನರೇಗಲ್ ಪಟ್ಟಣದ ಪಟ್ಟಣ ಪಂಚಾಯಿತಿಯ ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ನಿರ್ದೇಶನಾಲಯ ಗದಗ್, ಜಿಲ್ಲಾಡಳಿತ ನಿರ್ದೇಶನಾಲಯ ಗದಗ್, ಗದಗ ಜಿಲ್ಲೆಯ ನಗರಾಭಿವೃದ್ಧಿ ಕೋಶ, ಪಟ್ಟಣ ಪಂಚಾಯಿತಿ ನರೇಗಲ್ ಹಾಗೂ ಹುಬ್ಬಳ್ಳಿಯ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ಸ್ವಚ್ಛ ಭಾರತ್ ಮಿಷನ್ 2.0 ಮಾಹಿತಿ ತರಬೇತಿ ಕಾರ್ಯಾಗಾರ ತರಬೇತಿ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಶ್ರೀ ಫಕೀರಪ್ಪ ಮಳ್ಳಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಉಪಾಧ್ಯಕ್ಷರು ಶ್ರೀ ಕುಮಾರಸ್ವಾಮಿ ಕೋರಧಾನ್ಮಠ್ ಮಾತನಾಡಿದರು. ಘನ ತ್ಯಾಜ್ಯ ನಿರ್ವಹಣೆ ತಜ್ಞರು ಕೊಟ್ರೇಶ್ ಹುಬ್ಬಳ್ಳಿ ಮಾತನಾಡಿದರು. ಸ್ಥಾಯಿ ಸಮಿತಿ ಚೇರ್ಮನ್ ಮುತ್ತಪ್ಪ ನುಲ್ಕಿ, ಆರೋಗ್ಯ ನಿರೀಕ್ಷಕರಾದ ಮಲ್ಲೇಶಪ್ಪ ಬರದೂರ್, ಶಿವಕುಮಾರ್ ಇಳಕಲ್, ಮುಖ್ಯಾಧಿಕಾರಿ ಮಹೇಶ್ ನೀಡಶೇಶಿ, ಸದಸ್ಯರಾದ ದಾವುದಲಿ ಕುದರಿ, ಈರಪ್ಪ ಜೋಗಿ, ಫಕೀರಪ್ಪ ಬಮಲಾಪುರ್, ಮಲ್ಲಿಕ್ ಸಾಬ್ ರೋಣದ್, ಮಲ್ಲಿಕಾರ್ಜುನ್ ಭೂಮನಗೌಡ್, ಅಕ್ಕಮ್ಮ ಮಣ್ಣೊಡ್ಡರ್, ಶ್ರೀಶೈಲಪ್ಪ ಬಂಡಿಹಾಳ್, ಕಳಕನಗೌಡ ಪೊಲೀಸ್ ಪಾಟೀಲ್, ಯಲ್ಲಪ್ಪ ಮಣ್ಣೊಡ್ಡರ್, ಎಂಎಚ್ ಸೀತಿಮನಿ, ರಮೇಶ್ ಹಲಗಿಯವರ್ ಸೇರಿದಂತೆ ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿ ಹಾಗೂ ಪೌರ ಕಾರ್ಮಿಕರು ಭಾಗವಹಿಸಿದ್ರು. ಆರಿಫ್ ಮಿರ್ಜಾ ಅವರು ನಿರ್ವಹಿಸಿದರು. ವರದಿ HVET Kanaka TV, Gajendragada.
ಕಾರ್ಯಾಗಾರವನ್ನು ಉದ್ದೇಶಿಸಿ ಶ್ರೀ ಕುಮಾರಸ್ವಾಮಿ ಕೊರದಾರ್ ಸರ್ ಅವರು ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಮಾತಾಡಬೇಕಂತ ಕೇಳ್ಕೊತೇನೆ.
ಘನತ್ಯಾಜ್ಯ ವಿಲೇವಾರಿ ಘಟಕ ಒಂದು ಡೆವಲಪ್ಮೆಂಟ್ ಹಂತಕ್ಕೆ ಬಂದೈತಿ. ಅದೇ ತರ ಈಗ ಏನ್ ಮಾಡೈತಿ ಅಂತಂದ್ರೆ, ಇವ್ರು ಏನೋ ನಮ್ಗೆ ಪಬ್ಲಿಕ್ ಸಹಕಾರ ಸಿಗೋಲ್ದು, ಆಫೀಸರ್ ಕೆಲಸ ಮಾಡೋಲ್ದಾಗಿ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅಂತ ಹೇಳಿ NGT ಅಂತ ಹೇಳಿ ಒಂದು ರಚನೆ ಮಾಡಿದ್ದಾರೆ. ಆ NGT ಅಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಆ ಒಂದು ಕಮಿಟಿಗೆ ಚೀಫ್ ಇರ್ತಾರೆ. ಅದೇ ಹಾಗೆ ನಮ್ಮ ಕರ್ನಾಟಕದಲ್ಲಿನೂ ಕೂಡ ಒಂದು ಈಗ ಮೊನ್ನೆ ಇವರು ಸುಭಾಷ್ ರೆಡ್ಡಿ ಸಾಹೇಬರು ನಮ್ಮ ಕರ್ನಾಟಕದ ಉಸ್ತುವಾರಿ ಅಂತ ಹೇಳಿ NGTಗೆ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಈಗ ಮಾಡಿದ್ದಾರೆ. ಈ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅನುದಾನನೂ ಕೊಡ್ತಾರ, ದಂಡನೂ ಹಾಕ್ತಾರ. ದಂಡ ಹಾಕೋದು ಹೆಂಗಂತಂದ್ರೆ ಮಾಡತ್ತೀವಿ. ಜಿಲ್ಲಾದಾಗನು ಈಗ ಏನ್ ಹಂಗ ನರಗುಂದದ ಬಗ್ಗೆ ಹೇಳಿದ್ರು, ನಾವು ಬಯೋಗ್ಯಾಸ್ ಪ್ಲಾಂಟ್ ಈಗ ಸದ್ಯ ಟೆಂಡರ್ ಕರೆದೀವಿ. ಅದು ಬಯೋಗ್ಯಾಸ್ ಪ್ಲಾಂಟ್ ಕೂರ್ದು ಅಂತಂದ್ರೆ ನಮ್ದು 250 ಕೆಜಿದು ಗ್ಯಾಸ್ ಉತ್ಪಾದನೆ ಆಗುತ್ತೆ. ಆ ಗ್ಯಾಸ್ ಇಂದ ನಾವು ವಿವಿಧ ಯೋಜನೆ ಮಾಡ್ತೀವಿ. ಇದೇ ತರನಾಗಿ ಎಲ್ಲಾ ಕಾರ್ಯಕ್ರಮಕ್ಕೂ ತಮ್ಮ ಸಹಕಾರ ಅವಶ್ಯ ಐತಿ, ಇನ್ನೂ ಅವಶ್ಯವಾಗಿ ಕೊಡ್ರಿ ಅಂತೇಳಿ ನಾನು ಹೇಳ್ತೀನಿ.
ಸಾಮರ್ಥ್ಯ ಅಭಿವೃದ್ಧಿ ಘಟಕ ಎರಡು ಘಟಕಗಳನ್ನಾಗಿ ವಿಂಗಡಣೆ ಮಾಡಿ ಸರ್ಕಾರ ಆ ಎರಡು ಘಟಕಗಳನ್ನ ಪರಿಣಾಮಕಾರಿಯಾಗಿ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಅನುಷ್ಠಾನ ಮಾಡಬೇಕೆಂದು ನಿರ್ದೇಶಿಸಿದ ಪ್ರಯುಕ್ತ ಇಂದು ನಾವು ಈ ಒಂದು ಸ್ವಚ್ಛ ಭಾರತ್ ಮಿಷನ್ ನ ಸಾಮರ್ಥ್ಯ ಅಭಿವೃದ್ಧಿ ಘಟಕದ ಅಡಿಯಲ್ಲಿ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನ ಮೂಲದಲ್ಲಿಯೇ ತ್ಯಾಜ್ಯ ವಿಂಗಡಣೆ, ತ್ಯಾಜ್ಯ ಸಂಗ್ರಹಣೆ ಹಾಗೂ ಸಂಸ್ಕರಣೆ ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಉತ್ತಮ ಪದ್ಧತಿಗಳ ಅಳವಡಿಕೆ ಹಾಗೂ ಪೌರ ಕಾರ್ಮಿಕರು ತಮ್ಮ ಸ್ವಚ್ಛತೆಯ ದೈನಂದಿನ ಕಾರ್ಯದಲ್ಲಿ ಯಾವ ರೀತಿಯಾಗಿ ಸುರಕ್ಷತಾ ಪರಿಕರಗಳ ಬಳಕೆ ಮಾಡಬೇಕು, ತಮ್ಮ ಆರೋಗ್ಯವನ್ನು ಯಾವ ರೀತಿಯಾಗಿ ಸುವ್ಯವಸ್ಥಿತವಾಗಿ ಕಾಯ್ದಿರಿಸಿಕೊಳ್ಳುವ ಅನ್ನೋ ಒಂದು ತರಬೇತಿ ಕಾರ್ಯಾಗಾರವನ್ನ ನಮ್ಮ ಪುರಸಭೆಯ ಮಾನ್ಯ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಪಟ್ಟಣ ಪಂಚಾಯತಿಯ ಎಲ್ಲ ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಗಳು ಈ ಒಂದು ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಇಲ್ಲಿ ಆಯೋಜಿಸಲಾಗಿದೆ. ಈ ಒಂದು ತರಬೇತಿ ಕಾರ್ಯಾಗಾರ ಯಶಸ್ವಿ ಆಗಲಿ. ಈ ಒಂದು ತರಬೇತಿ ಕಾರ್ಯಾಗಾರಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ನಮ್ಮ ಜಿಲ್ಲಾ ನಗರ ಕೋಶದ SWM expert ಗಳಾದ ಶ್ರೀ ಕೊಟ್ರೇಶ್ ಹುಬ್ಬಳ್ಳಿ ಸರ್ ಅವ್ರನ್ನ ಸಂಪನ್ಮೂಲ ವ್ಯಕ್ತಿಗಳಾಗಿ ಕರೆಸಿದ್ವಿ. ಅವರು ಈ ಒಂದು ತರಬೇತಿ ಕಾರ್ಯಾಗಾರವನ್ನ ನಡೆಸಿಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ಕಿರಿಯ ಆರೋಗ್ಯ ನಿರೀಕ್ಷಕರಾದ Gajendragada ಪುರಸಭೆಯ ಕಿರಿಯ ಆರೋಗ್ಯ ನಿರೀಕ್ಷಕ ಶಿವಕುಮಾರ್ ಇಲ್ಲಾಡ್ರವರು ಬಂದಿದ್ದಾರೆ. ಅವರು ಕೂಡ ಈ ಒಂದು ಸಂಪನ್ಮೂಲ ವ್ಯಕ್ತಿಗಳನ್ನಾಗಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ, ತರಬೇತಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಒಂದು ಸುದೀರ್ಘವಾಗಿ ಈ ಒಂದು ತರಬೇತಿ ಕಾರ್ಯಾಗಾರವನ್ನು ನಡೆಸಿಕೊಳ್ಳಲಿದ್ದಾರೆ. ಈ ಒಂದು ತರಬೇತಿ ಕಾರ್ಯಾಗಾರವನ್ನ ಈ ಒಂದು ಇಲ್ಲಿಂದ ಈ ಒಂದು ತರಬೇತಿ ಕಾರ್ಯಾಗಾರವನ್ನ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಗಣ್ಯಮಾನ್ಯರು ಅನುವು ಮಾಡಿಕೊಡ್ಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತಾ ಈ ಒಂದು ಮೊದಲನೇ ಸೆಷನ್ ಪ್ರಾರಂಭವಾಗುತ್ತದೆ. ಈ ಒಂದು ಮೊದಲನೇ ಸೆಷನ್ ಅನ್ನ ನಮ್ಮ ಜಿಲ್ಲಾ ನಗರ ಕೋಶದ SWM expert Kotresh Hubballi sir ಅವರು ಪ್ರಾರಂಭಿಸಿಕೊಡ್ಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತಾ ಈ ಒಂದು ಸೆಷನ್ಗೆ ಅವರಿಗೆ ಸ್ವಾಗತ ಕೊಡ್ತೀನಿ. SWM sir ಅವರು ಈ ಒಂದು ಕಾರ್ಯಾಗಾರವನ್ನ ನಡೆಸಿಕೊಡ್ಬೇಕು ವಿನಂತಿ.
ವಾಟರ್ ಕಂಟಾಮಿನೇಷನ್ ಆದ್ಮೇಲೆ ಅವ್ರಿಗೆ ಅವಾಗ ಅರಿವು ಇತ್ತು, ಈ ರೀತಿ ನಮ್ ಪೊಲ್ಯೂಷನ್ ಆಗ್ತಾ ಇದೆ, ಕಸ ಒಂದೇ ಕಡೆ ಕೊಡುವಂತ ಸಂಸ್ಕರಣೆ ಮಾಡಬೇಕಂತಂದ್ರೆ. ಆದ ಕಾರಣ Central Government Ministry of Environment Forest and CC ಅವರು SWM scheme ಅನುಷ್ಠಾನ ಮಾಡಿದ್ರು ಸುಮಾರು 2014 ಅಕ್ಟೋಬರ್ 2. ಪ್ರಥಮವಾಗಿ ನಿಮ್ಗೆ ಕಸ ಅಂದ್ರೆ ಏನಂತಂದ್ರ ಮನೆ ಮನೆಯಲ್ಲಿ ನೀವು ಉತ್ಪತ್ತಿ ಆಗುವಂತ ತ್ಯಾಜ್ಯ. ಈ ಕಸ ಅಂದ್ರೆ ಬರೀ ನಮ್ದು ಪ್ಲಾಸ್ಟಿಕ್ ಸಾಲಿಡ್ ವೇಸ್ಟ್ ಅಷ್ಟೇ ಅಲ್ಲ, ಅದ್ರ ಕಸ ಅಂದ್ರೆ UWM ಬರ್ತದೆ. UWM ಅಂದ್ರೆ ಯೂಸ್ಡ್ ವಾಟರ್ ಮ್ಯಾನೇಜ್ಮೆಂಟ್. ನೀವು ಮಲಮೂತ್ರ ಅದು ಸಹ ಒಂದು ರೀತಿಯಾದ ಕಸ.
ಏನೋ ಒಂದು ಸರ್ಕಾರ ಒಂದು ಧ್ಯೇಯ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ನಗರವನ್ನ, ನಮ್ಮ ಪ್ರದೇಶವನ್ನ
ಪ್ರತಿಯೊಂದು ಏನೇ ಇದ್ರೂ ಕೂಡ ಸ್ವಚ್ಛವಾಗಿ ನಮ್ಮ ಮನೆಯನ್ನ, ನಮ್ಮ ಇದು ಸ್ವಚ್ಛ ಭಾರತ ಮಿಷನ್ ಏನಪ್ಪಾ ಅಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಗ್ತೈತೆ ಅಂದ್ರೆ ನಮ್ಮ ಮನೆಯಿಂದ ಪ್ರಾರಂಭವಾಗ್ತೈತಿ. ನಮ್ಮ ಮನೆಯಿಂದ ಪ್ರಾರಂಭವಾದಂತ ಸ್ವಚ್ಛ ಭಾರತ ಮಿಷನ್ ಪ್ರತಿಯೊಂದು ವಿಂಗಡಣೆಯನ್ನ ನಮ್ಮ ಗಾಡಿ ಬಂದ್ರು ಕೂಡ ಅದನ್ನ ವಿಂಗಡಣೆ ಮಾಡಿ, ಅಂದ್ರೆ ಹಸಿ ಕಸ ಒಣ ಕಸವನ್ನ ವಿಂಗಡಣೆ ಮಾಡಿ ನಮ್ಮ ಗಾಡಿಗೆ ಹಾಕ್ಬೇಕಾಗಿರ್ತೈತಿ. ಅಂತ ಒಂದು ಪ್ರತಿಯೊಂದು ಇಲ್ಲಿ 17 ವಾರ್ಡ್ಗಳಿದೆ, ಅದನ್ನ ಪ್ರತಿಯೊಂದು ತಗೊಂಡ್ಬಂದು ಏನು ಈಗ ಒಂದು ಸುಮಾರು ಒಂದು 15 ತಿಂಗಳಿಂದ ನಮಗ ಮಷಿನ್ ಕೂಡ ಬಂದು ಇದು ಮಾಡಿದೆ. ಪ್ರತಿ ವಿಂಗಡಣೆ ಮಾಡಿ ಒಂದು ಒಳ್ಳೆಯ ಪ್ರದೇಶ ಇದೆ ನಮ್ಮ ಪಟ್ಟಣ ಪಂಚಾಯತಿಗೆ, ಈ SWM ಸೈಟ್ಗೆ.